ವಿಶ್ವಗುರು ಮಹಾಮಾನವತಾವಾದಿ ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಮಹಾಮಹಿಮರು, ಬಯಲುಕಾಯ ಸಿದ್ಧರು, ಶೂನ್ಯ ಪೀಠಾಧ್ಯಕ್ಷರು ಆದಂತಹ ಅಲ್ಲಮ ಪ್ರಭುದೇವರನ್ನು, ಚಿನ್ಮಯ ಜ್ಞಾನಿ ಶಟಸ್ಥಲ ಚಕ್ರವರ್ತಿ ಚನ್ನಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ, ಸೇರಿರುವ ಎಲ್ಲ ಸದ್ಭಕ್ತ ಬಂಧುಗಳೇ, ತಾಯಂದಿರೇ, ಮಕ್ಕಳೇ, ಎಲ್ಲ ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿ. ಬಸವಣ್ಣನವರು ಚಿಕ್ಕವರಿದ್ದಾಗ, ಅಂದರೆ ಮನೆಯನ್ನು ಬಿಟ್ಟಾಗಲೋ ಅಥವಾ ಭಕ್ತಿಯ ವಿರಹದಲ್ಲಿ ಬೇಯುವಂತಹ ಸಂದರ್ಭದಲ್ಲಿ ಒಂದು ವಚನವನ್ನು ಹಾಡಿದ್ದಾರೆ. ಅಕಟಕಟ ಶಿವ ನಿನಗಿನಿತು ಕರುಣೆ ಇಲ್ಲ, ಅಕಟಕಟ ಶಿವ ನಿನಗಿನಿತು ಕೃಪೆ ಇಲ್ಲ, ಏಕೆ ಹುಟ್ಟಿಸಿದೆ ತಂದೆ ಇಹಲೋಕ ದುಃಖಿಯ ಪರಲೋಕ ದೂರನ ಕೂಡಲ ಸಂಗಮ ದೇವ ಎನಗಾಗಿ ಮತ್ತೊಂದು ತರುಮರನಿದ್ದಿಲ್ಲವೇ. ತರು ಅಂದ್ರೇನು? ತರು ಅಂದರೆ ಓ ಕರೆಕ್ಟ್, ಅದ ತರು ಅಲ್ಲ, ಅದು ತುರು. ತುರು ಅಂದ್ರೆ ಆಕಳು, ತರು ಅಂದರೆ ಬಳ್ಳಿ, ತರು ಅಂದರೆ ಬಳ್ಳಿ, ಮರ. ಅಂದರೆ ಪರಮಾತ್ಮನಲ್ಲಿ ಬಸವಣ್ಣವರು ಪ್ರಾರ್ಥನೆ ಮಾಡ್ತಾರೆ, ನನ್ನನ್ನು ಮನುಷ್ಯನಾಗಿ ಯಾಕೆ ಹುಟ್ಟಿಸ್ದಪ್ಪ, ನನಗೆ ಈ ಲೋಕದಲ್ಲಿ ಸಮಾಧಾನ ಇಲ್ಲ, ಸುಖ ಇಲ್ಲ, ಇಹಲೋಕ ದುಃಖಿ, ಪರಲೋಕ ದೂರ, ನಾನು ಪರಲೋಕಕ್ಕೆ ದೂರನಾಗಿದ್ದೇನೆ. ಅಂದರೆ ಚಿಕ್ಕವರಿದ್ದಾಗ ಬಸವಣ್ಣವ್ರಿಗೆ ಕೈಲಾಸ ಅನ್ನುವಂತಹ ಒಂದು ಲೋಕ ಬೇರೆ ಇದೆ, ಅಲ್ಲಿಂದ ನಾನು ಬಂದಿದ್ದೀನಿ, ಶಿವ ನನ್ನನ್ನು ಕಳಿಸಿದ್ದಾನೆ, ನನ್ನನ್ನು ಬೇರೆ ಮಾಡಿಬಿಟ್ಟಿದ್ದಾನೆ ಅಂತ ಹೇಳಿ ಕಲ್ಪನೆ ಇತ್ತು. ಆಮೇಲೆ ಮುಂದೆ ಕೂಡಲ ಸಂಗಮದಲ್ಲಿ ಕಪ್ಪಡಿ ಸಂಗಮ, ಕೂಡಲ ಸಂಗಮ ಅನ್ನೋದಕ್ಕಿಂತ ಕಪ್ಪಡಿ ಸಂಗಮ ಅಂತ ಕರೆಯೋಣ ಅದನ್ನು. ಇಷ್ಟಲಿಂಗ ಸಾಕ್ಷಾತ್ಕಾರ ಆದಮೇಲೆ ಅವರಿಗೆ ಗೊತ್ತಾಯಿತು, ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿ ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ ಅಂತ ಆಮೇಲೆ ಹೇಳಿದರು. ಚಿಕ್ಕವರಿದ್ದಾಗ ಅವ್ರಿಗೆ ಈ ಕಲ್ಪನೆ ಇತ್ತು.
ಒಂದು ಶರಣರಲ್ಲಿ ಒಂದು ಪ್ರಾಮಾಣಿಕತೆಯನ್ನು ನಾವು ಗಮನಿಸಬೇಕು. ಅವರು ವಚನಾಂಕಿತಗಳನ್ನು ಇಟ್ಟುಕೊಳ್ಳುವ ಮುಂಚೆ ಏನು ಭಾವನೆಗಳು ಬಂದಿದ್ವೋ ಅವುಗಳನ್ನು ಬರೆದಿಟ್ಟು ಅಥವಾ ನೆನಪಿಟ್ಕೊಂಡು ಅನುಭವ ಮಂಟಪ ಆದಮೇಲೆ ವಚನಾಂಕಿತಗಳು ಇಟ್ಕೊಳ್ಬೇಕು ಅನ್ನುವ ಕಲ್ಪನೆ ಬಂದ ಮೇಲೆ ಅವರು ಅದನ್ನು ಬಿಡಲಿಲ್ಲ ಅಥವಾ ಅಳಿಸಿ ಹಾಕಲಿಲ್ಲ. ಯಾಕೆ ಅಂದರೆ ಸತ್ಯ ಗೊತ್ತಿರಲಿ ಜನರಿಗೆ, ಮತ್ತು ಎಲ್ಲ ಜನರು ಒಂದೇ ಸಾರಿ ನಿರಾಕಾರ ಸ್ಥಿತಿಗೆ ಬರೋಕ್ಕಾಗಲ್ಲ. ಆದ್ದರಿಂದ ಸಾಕಾರದಿಂದ ನಿರಾಕಾರ, ಕೈಲಾಸದಿಂದ ಭೂ ಕೈಲಾಸದ ಕಡೆಗೆ, ಕಾಯಕವೇ ಕೈಲಾಸದ ಕಡೆಗೆ ಬಂದಂತಹ ಒಂದು ಮಹತ್ತರವಾದ ಬದಲಾವಣೆ ಜನರಿಗೆ ಗೊತ್ತಾಗಬೇಕಾಗಿತ್ತು. ಆದ್ದರಿಂದ ಇಂಥ ವಚನಗಳನ್ನು ಉಳಿಸಿದ್ರು. ಅವರು ಅವತ್ತೇ ಬೇಕಿದ್ರೆ ಅಂಥ ವಚನಗಳನ್ನೆಲ್ಲ ತೆಗೆದು ಹಾಕ್ಬಿಡ್ಬೋದಾಗಿತ್ತು ವಚನ ಭಂಡಾರದಿಂದ, ತೆಗೆದು ಹಾಕಿಲ್ಲ. ಅದಕ್ಕೆ ಇಂತಹ ಅನೇಕ ಸತ್ಯಗಳನ್ನು ತಿಳ್ಕೊಳ್ಳೋಕ್ಕೋಸ್ಕರ ನೀವು ಇವತ್ತು ಎಂಟು ದಿವಸದ ತನಕ ಕಾಯಬೇಕು. ವಚನ ಹೃದಯ, ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ ಅನ್ನುವ ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಅದರಲ್ಲಿ ಅನೇಕ ಸಂದೇಹಗಳಿಗೆ ಉತ್ತರ ಹುಡುಕುವ ಪ್ರಯತ್ನವನ್ನು, ಒಂದು ನಿರ್ದಿಷ್ಟ ಸೂತ್ರವನ್ನು ಕೊಡುವ ಪ್ರಯತ್ನವನ್ನು ಮಾಡಿದ್ದೀನಿ. ಅದು ಎಲ್ಲರಿಗೂ ಇಷ್ಟ ಆಗಿದೆ, ಗುರುಗಳಿಗೆ, ಚಿಂತಕರಿಗೆ ಇಷ್ಟ ಆಗಿದೆ. ಅಂತಹ ಪುಸ್ತಕವನ್ನು ಮುಂದೆ ನಿರೀಕ್ಷೆ ಮಾಡಿ ಅಂತ ಹೇಳ್ತಾ, ಇಲ್ಲಿ ಈ ವಚನವನ್ನು ಇವತ್ತು ಯಾಕೆ ನಾನು ಹೇಳಿದೆ ಅಂದರೆ, ಒಂದು ತರು ಅಂದರೆ ಬಳ್ಳಿ ಕಾಯನ್ನು ಕೊಟ್ಟು ತನ್ನ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳುತ್ತೆ. ಕುಂಬಳಕಾಯಿ, ಸೋರೆಕಾಯಿ, ಹೀರೆಕಾಯಿ ಇವೆಲ್ಲ ಬಳ್ಳಿಗಳು ಕಾಯನ್ನು ಕೊಟ್ಟು ತಮ್ಮ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ತವೆ. ಮರಗಳು ಹಣ್ಣುಗಳನ್ನು ಕೊಟ್ಟು ಕಡೆಗೆ ನಮಗೆ ಪೀಠೋಪಕರಣಗಳಾಗಿ, ಮನೆ ನಿರ್ಮಾಣಕ್ಕೆ ಚೌಕಟ್ಟುಗಳಾಗಿ, ಇನ್ನೂ ಅನೇಕ ವಿಧದಲ್ಲಿ ಮರಗಳು ತಮ್ಮ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ತವೆ. ಹಾಗಾದರೆ ಮನುಷ್ಯನ ಜನ್ಮ ಸಾರ್ಥಕ ಆಗೋದು ಹೇಗೆ? ಅದನ್ನು ಬಸವಣ್ಣನವರು ಚಿಂತಿಸ್ತಾ ಇದ್ದರು. ಕಪ್ಪಡಿ ಸಂಗಮದಲ್ಲಿ ಹನ್ನೆರಡು ವರ್ಷಗಳ ಕಾಲ ವಿದ್ಯಾಭ್ಯಾಸ ಮಾಡುವಾಗ ಈ ನಿಟ್ಟಿನಲ್ಲಿಯೇ ಅವರು ಚಿಂತನೆ ಮಾಡ್ತಾ ಇದ್ದರು. ಅದಕ್ಕೆ ಈ ವಚನ ಅವರಲ್ಲಿ ಬಂತು. ನನ್ನನ್ನು ಹುಟ್ಟಿಸೋದ್ರ ಬದಲಾಗಿ ಒಂದು ತರು ಅಥವಾ ಒಂದು ಮರ ಹಾಗೆ ಮನುಷ್ಯನಾಗಿ ಹುಟ್ಟಿಸೋದ್ರ ಬದಲು ತರುಮರಗಳನ್ನಾದರೂ ನಾನು ಹುಟ್ಟಿಸಿದ್ರೆ, ನನ್ನನ್ನು ತರುಮರವಾಗಿ ಹುಟ್ಟಿಸಿದ್ರೆ ಕಾಯಿ ಕೊಟ್ಟು ಹಣ್ಣು ಕೊಟ್ಟು ನನ್ನ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ತಾ ಇದ್ದೆ ಅಂತ ಹೇಳ್ತಾರೆ. ಆದರೆ ಮುಂದೆ ಸಾಧನೆ ಮಾಡಿ ಸಿದ್ಧಪುರುಷರಾಗಿ ಇಡೀ ಲೋಕವೇ ಸ್ಮರಿಸುವಂತಹ, ಸೂರ್ಯಚಂದ್ರರಿರುವವರೆಗೆ, ಕನ್ನಡ ಭಾಷೆ ಇರುವವರೆಗೆ, ಲಿಂಗಾಯತ ಧರ್ಮ ಇರುವವರೆಗೆ ನೆನೆಸುವಂತಹ ಮಹಾಪ್ರವಾದಿಗಳಾದರು ಬಸವಣ್ಣನವರು. ಅದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ಈ ಊರಲ್ಲಿ ಇನ್ನೂ ಯಾರೂ ಈ ಸಮಸ್ಯೆ ಎತ್ಕೊಂಡು ಬಂದಿಲ್ಲ. ಆದರೆ ಪ್ರತಿ ಊರಲ್ಲೂ ಕೂಡ ಬಂದಿದ್ರು ಒಬ್ಬರು, ಮಕ್ಕಳಾಗಿಲ್ಲ ಅಂತ ಈ ಊರಲ್ಲೂ ಬಂದಿದ್ದಾರೆ, ಈಗಾಗಲೇ ಒಬ್ಬರು ಇಬ್ಬರು ಬಂದಿದ್ದಾರೆ. ಪ್ರತಿ ಊರಲ್ಲಿ ನಾನು ಪ್ರವಚನ ಮಾಡುವಾಗ ನಮಗೆ ಮಕ್ಕಳಾಗಿಲ್ಲ, ಆಶೀರ್ವಾದ ಮಾಡಿ, ಅಥವಾ ಮಕ್ಕಳಾಗೋ ಥರ ನಿಮ್ಮ ಆರೋಗ್ಯದಲ್ಲಿ, ನಿಮ್ಮ ಚಿಕಿತ್ಸೆಯಲ್ಲಿ ಮಕ್ಕಳಾಗೋ ಥರ ವ್ಯವಸ್ಥೆ ಮಾಡಿಕೊಡಿ, ನಮಗೆ ಹೇಳ್ಕೊಡಿ, ನೀವೇನು ಹೇಳಿದರೂ ಪಾಲಿಸ್ತೀವಿ ನಾವು ಅಂತ ಆ ಮಕ್ಕಳಿಲ್ಲದ ಸಮಸ್ಯೆಯನ್ನು ತೆಗೆದುಕೊಂಡು ಬರ್ತಾರೆ. ಮತ್ತು ನೀವು ಭಾರತದ ಪ್ರಾಚೀನ ಕಥೆಗಳನ್ನು ತಗೊಂಡ್ರೆ ಬುದ್ಧ, ಮಹಾವೀರ, ಇನ್ನೂ ಹಿಂದಕ್ಕೆ ಹೋದರೆ ರಾಮ, ಆಮೇಲೆ ಬಸವಣ್ಣವ್ರ ಕಾಲದಲ್ಲಿ ಅಕ್ಕ ಮಹಾದೇವಿ, ಇನ್ನೂ ಅನೇಕ ಜನರ ಜೀವನವನ್ನು ವಿಚಾರ ಮಾಡಿ ನೋಡಿದಾಗ ಅಲ್ಲಿಯೂ ಕೂಡ ತಾಯಿ ತಂದೆಗಳು ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅನ್ನುವಂತಹ ಚಿಂತೆಯನ್ನು, ದುಃಖವನ್ನು ವ್ಯಕ್ತಪಡಿಸ್ತಕ್ಕಂತಹದ್ದನ್ನು ಕಾಣ್ತೀವಿ. ಇವತ್ತು ಹಂಗಾಗಿಲ್ಲ. ಹಿಂದೆ ಮಕ್ಕಳಾಗಿಲ್ಲ ಅಂತ ಕಥೆಗಳನ್ನು ತಗೊಂಡು ಅಪರೂಪಕ್ಕೆ ಒಂದು ಎರಡು ಹಡೆದು ಕೆಲವರು ಮಹಾತ್ಮರು ಆಗಿ ಹೋಗಿ ಈ ಜಗತ್ತಿಗೆ ಮಾರ್ಗದರ್ಶನವನ್ನು ತೋರಿಸಿದ್ದಾರೆ. ಇವತ್ತು ಮಕ್ಕಳಾಗಿಲ್ಲ ಅನ್ನೋ ಸಮಸ್ಯೆ ತುಂಬ ಕಡಿಮೆ ಆಗಿದೆ. ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ಬೇಕಾದರೂ ನರ್ಸಿಂಗ್ ಹೋಮ್ಗಳು, ಬೇರೆ ಬೇರೆ ಚಿಕಿತ್ಸಾ ಪದ್ಧತಿಗಳು, ಮಕ್ಕಳು ಕೊಡ್ತೀವಿ ಬನ್ನಿ ಅಂತ ಟಿ ವಿಲಿ ಅಡ್ವರ್ಟೈಸ್ ಕೊಡ್ತಾರೆ, ರೇಡಿಯೋನಲ್ಲಿ ಅಡ್ವರ್ಟೈಸ್ ಕೊಡ್ತಾರೆ. ಅದೆಷ್ಟು ಮಟ್ಟಿಗೆ ಸತ್ಯ ಆಗುತ್ತೋ, ಎಲ್ರಿಗೂ ಯಶಸ್ವಿ ಆಗುತ್ತೋ, ಗಬ್ಬಿಡುತ್ತೋ ದೇವ್ರಿಗೆ ಗೊತ್ತು. ಅದರ ಅಗತ್ಯ ಇಲ್ಲ. ನೋಡ್ರಿ, ಎಂತಹ ಪುಣ್ಯ ಪುರುಷನಾದರೂ ಕೂಡ, ಎಂತಹ ಪುಣ್ಯ ಪುರುಷ ಆಗಲಿ, ಪ್ರವಾದಿ ಆಗಲಿ, ಯಾರೇ ಆಗಲಿ, ಅವನು ಜೀವಂತ ಬದುಕಬೇಕಾದ್ರೆ, ದೇಹ ಸಹಿತವಾಗಿ ಬದುಕಬೇಕಾದ್ರೆ ಆಕ್ಸಿಜನ್ನನ್ನು ತಗೋಬೇಕು, ಬಿಡೋದೇನು. ಯಾರೋ ಒಬ್ಬ ಪುಣ್ಯಾತ್ಮ ರಾಜಸ್ಥಾನದ ಆರೋಗ್ಯ ಮಂತ್ರಿಯಂತೆ ಒಂದು ಸಾರಿ ಹೇಳಿಕೆ ಕೊಟ್ಟಿದ್ದ, ಪ್ರಾಣಿಗಳಲ್ಲೆಲ್ಲ ಏಕೈಕ ಪ್ರಾಣಿ ಹಸು ಆಕ್ಸಿಜನ್ನನ್ನು ಬಿಡುಗಡೆ ಮಾಡುತ್ತೆ. ಸುಳ್ಳದು.
ಯಾರು ಹೇಳಿದ್ರು ಸುಳ್ಳೆ. ಅದು ಬೇಕಾದಂಥ ಕಾಮಧೇನು ಇರಲಿ, ಗೀರ್ ಇರಲಿ, ಕಾಂಕ್ರೇಜ್ ಇರಲಿ, ಜವಾರಿ, ಕಿಲಾರಿ, ದೇವಣಿ, ಬೇಕಾದ ಹಸುಗಳಿರಲಿ, ಯಾವೂ ಕೂಡ ಆಕ್ಸಿಜನನ್ನು ಉತ್ಪತ್ತಿ ಮಾಡಲ್ಲ. ಅದು ರಾಮದೇವ್ ಬಾಬಾ ಹೇಳಲಿ, ಇನ್ನೊಬ್ಬ ಹೇಳಲಿ, ಆರೋಗ್ಯ ಮಂತ್ರಿನೇ ಹೇಳಲಿ, ಸುಳ್ಳು ಅದು. ಅವುಗಳಲ್ಲಿ ಇನ್ನೂ ಮಿಥೇನ್ ಗ್ಯಾಸ್ ಅಂತ ಬರ್ತದೆ. ಜೀವಿಗಳು ಅಂತ ಏನಿದಾವೆ, ಪ್ರಾಣಿಗಳು ಅಂತ ಓಡಾಡೋ ಪ್ರಾಣಿಗಳೇನಿದಾವೆ, ಅವುಗಳಲ್ಲಿ ಯಾವೂ ಕೂಡ ಆಕ್ಸಿಜನನ್ನು ಬಿಡುಗಡೆ ಮಾಡಲ್ಲ. ಕಾರ್ಬನ್ ಡೈಆಕ್ಸೈಡನ್ನು ಹೀರ್ಕೊಂಡು ಆಕ್ಸಿಜನನ್ನು ಬಿಡುಗಡೆ ಮಾಡ್ತಕ್ಕಂತಹ ಒಂದು ವರ್ಗ ಯಾವುದದು? ಸಸ್ಯವರ್ಗ. ಮತ್ತು ಸಮುದ್ರದಲ್ಲಿರ್ತಕ್ಕಂತಹ ಪಾಚಿ ವರ್ಗ. ನೆನ್ನೆ ಹೇಳ್ತಿದ್ನಲ್ಲ, ಸುಮಾರು ನೂರು ಕೋಟಿ ವರ್ಷಗಳ ಕಾಲ, ಒಂದಿನ ಎರಡು ದಿನದಲ್ಲೂ ಆಗಿದ್ದಲ್ಲ ಇದು. ಆಕ್ಸಿಜನ್ ಸೈಕಲ್, ಆಮ್ಲಜನಕದ ಚಕ್ರ ಒಂದು ದಿವಸ ಎರಡು ದಿವಸದಲ್ಲಾಗಿದ್ದಲ್ಲ, ಸುಮಾರು ನೂರು ಕೋಟಿ ವರ್ಷಗಳ ಕಾಲ ಸ್ಪಿರುಲಿನಾ, ಕೊರೋಲಿನಾ ಮುಂತಾದಂತಹ ಹದಿನೆಂಟು ರೀತಿಯ ಪಾಚಿಗಳು ಇವತ್ತಿಗೂ ಕೂಡ. ಸಾಮಾನ್ಯ ಒಂದು ಮಾತಿದೆ, ಅಮೇರಿಕಾ ಖಂಡದಲ್ಲಿ ಬರ್ತಕ್ಕಂತಹ ಅಮೆಜಾನ್ ಕಾಡುಗಳು, ಅಮೆಜಾನ್ ಕಾಡುಗಳನ್ನು ಭೂಮಿಯ ಶ್ವಾಸಕೋಶ ಅಂತ ಕರೀತಾರೆ. ಅಂದರೆ ಇವತ್ತಿಗೂ ಕೂಡ ಅಮೆಜಾನ್ ಕಾಡುಗಳು ಬಹಳ ದೊಡ್ಡ ಕಾಡುಗಳು, ಇಡೀ ವಿಶ್ವದ ಭೂಮಂಡಲದಲ್ಲಿ ಬಹಳ ದೊಡ್ಡ ಕಾಡು. ಒಂದು ಕಾಲದಲ್ಲಿ ಭಾರತ ದೇಶದಲ್ಲೂ ಅಂತ ಕಾಡಿತ್ತು, ಸುಮಾರು ಮುನ್ನೂರು ನಾನ್ನೂರು ಐದುನೂರು ವರ್ಷಗಳ ಹಿಂದೆ. ಬ್ರಿಟಿಷರು ಭಾರತಕ್ಕೆ ಬರೋಕ್ಕೆ ಮುಂಚೆ ತುಂಬ ಕಾಡಿತ್ತು ಭಾರತ ದೇಶದಲ್ಲಿ. ಆದರೆ ಮುಂದೆ ಬರ್ತಾ ಬರ್ತಾ ಕಾಡು ತುಂಬ ಕಡಿಮೆ ಆಯಿತು. ಈಗ ಆ ಶ್ರೇಯಸ್ಸು ಅಮೆಜಾನ್ ಕಾಡುಗಳಿಗೆ ಹೋಗುತ್ತೆ. ನಮ್ಮಲ್ಲೂ ಕಾಡು ಬೆಳೀತಾ ಇದೆ, ಬೆಳೆಸ್ತಾ ಇದ್ದಾರೆ. ಇತ್ತೀಚೆಗೆ ಜಾಗೃತಿ ಮೂಡಿದೆ, ಆದರೆ ಸಾಕಾಗಲ್ಲ, ಇನ್ನೂ ಜಾಗೃತಿ ಮೂಡಬೇಕು. ಸಮುದ್ರಗಳು ಆಕ್ಸಿಜನ್ನನ್ನು ಉತ್ಪಾದನೆ ಮಾಡ್ತಕ್ಕಂತಹ ಕೇಂದ್ರಗಳು ಸಮುದ್ರಗಳು. ಪ್ರತಿಯೊಂದು ಸಮುದ್ರದಿಂದ ಕಾರ್ಬನ್ ಡೈಆಕ್ಸೈಡನ್ನು ಹೀರ್ಕೊಂಡು ಆಕ್ಸಿಜನನ್ನು ಬಿಡುಗಡೆ ಮಾಡ್ತವೆ ಅಲ್ಲಿ ಪಾಚಿ ವರ್ಗದ ಸಸ್ಯಗಳು. ಮತ್ತು ಮರಗಿಡಗಳು ಪ್ರತಿಯೊಂದು ಬಳ್ಳಿ ಕಾರ್ಬನ್ ಹೀರ್ಕೊಂಡು ಆಕ್ಸಿಜನನ್ನು ಬಿಡುಗಡೆ ಮಾಡ್ತವೆ. ಇನ್ನು ನಿಮ್ಮ ಯಾವ ಮಕ್ಕಳು ಕೂಡ ಬೇಕಾದಂತಹ ಶ್ರೇಷ್ಠ ಮಗು ಇರಲಿ ಅಥವಾ ಕನಿಷ್ಠ ಮಗುವೇ ಇರಲಿ, ಯಾವುದೇ ಇದ್ದರೂ ಆಕ್ಸಿಜನನ್ನು ತಗೋಬೇಕು, ಕಾರ್ಬನನ್ನು ಬಿಡಬೇಕು.